ಗೋಣಿಕೊಪ್ಪಲು ಸಮೀಪದ ಬಾಳೆಲೆಯಲ್ಲಿ ಏಪ್ರಿಲ್ ಇಪ್ಪತ್ತೊಂದರಿಂದ ಹತ್ತೊಂಬತ್ತರವರೆಗೆ ನಡೆಯಲಿರುವ ಕೊಡವ ಕೌಟುಂಬಿಕ ಕ್ರಿಕೆಟ್ ನಮ್ಮೆ ಅರಮಣಮಾಡ ಕ್ರಿಕೆಟ್ ಕಪ್ಗೆ ಸಿದ್ಧತಾ ಕಾರ್ಯಗಳು ಭರದಿಂದ ನಡೀತಾ ಇವೆ. ಬಾಳೆಲೆಯ ವಿಜಯಲಕ್ಷ್ಮಿ ಜೂನಿಯರ್ ಕಾಲೇಜಿನ ಎರಡು ಮೈದಾನಗಳಲ್ಲಿ ಕ್ರಿಕೆಟ್ ನಮ್ಮೆ ನಡೆಯಲಿದ್ದು, ಈ ನಿಟ್ಟಿನಲ್ಲಿ ಎರಡು ಮೈದಾನಗಳ ಅಗಲೀಕರಣದೊಂದಿಗೆ ಕ್ರಿಕೆಟ್ ನಮ್ಮೆಗೆ ಮೈದಾನಗಳನ್ನು ಅಣಿಗೊಳಿಸಲಾಗ್ತಾ ಇದೆ. ಶಾಲಾ ವಿದ್ಯಾರ್ಥಿಗಳು ಹಾಗೂ ಮುಂದೆ ಕ್ರಿಕೆಟ್ ಹಬ್ಬವನ್ನು ಆಯೋಜಿಸುವ ಕೊಡವ ಕುಟುಂಬಗಳಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಮೈದಾನದ ಒಂದು ಬದಿಯಲ್ಲಿ ಸುಸಜ್ಜಿತ ವೇದಿಕೆಯೊಂದನ್ನು ನಿರ್ಮಿಸುವ ಚಿಂತನೆಯನ್ನ ಅರಮಣಮಾಡ ಕುಟುಂಬಸ್ಥರು ಹೊಂದಿದ್ದಾರೆ. ಕೊಡವ ಕೌಟುಂಬಿಕ ಅರಮಣಮಾಡ ಕ್ರಿಕೆಟ್ ಕಪ್ಗೆ ಈಗಾಗಲೇ ತಂಡಗಳ ನೋಂದಣಿ ಪ್ರಕ್ರಿಯೆ ಆರಂಭಗೊಂಡಿದ್ದು, ಸುಮಾರು ಇನ್ನೂರ ಐವತ್ತು ತಂಡಗಳು ಪಾಲ್ಗೊಳ್ಳುವ ನಿರೀಕ್ಷೆ ಹೊಂದಲಾಗಿದೆ. ಈಗಾಗಲೇ ಸುಮಾರು ನೂರ ಐವತ್ತಕ್ಕೂ ಅಧಿಕ ತಂಡಗಳು ಹೆಸರನ್ನು ನೋಂದಾಯಿಸಿಕೊಂಡಿವೆ. ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಈ ಬಾರಿ ಮಹಿಳಾ ತಂಡಗಳಿಗೂ ಅವಕಾಶ ಕಲ್ಪಿಸಲಾಗಿದ್ದು, ಆರು ಓವರ್ಗಳ ಪಂದ್ಯಾವಳಿಯ ವಿಶೇಷ ಟೂರ್ನಿಯನ್ನ ಆಯೋಜಿಸಲಾಗುತ್ತೆ. ಈಗಾಗಲೇ ಸುಮಾರು ಹತ್ತು ಮಹಿಳಾ ಕ್ರಿಕೆಟ್ ತಂಡಗಳು ಹೆಸರನ್ನು ನೋಂದಾಯಿಸಿಕೊಂಡಿವೆ. ಕ್ರಿಕೆಟ್ ನಮ್ಮೆಗೆ ಮೈದಾನ ಸಿದ್ಧತೆ ಕುರಿತು ಮಾತನಾಡಿದ ಕ್ರಿಕೆಟ್ ಕಪ್ ಉಪಾಧ್ಯಕ್ಷ ಅರಮಣಮಾಡ ಸುಗುಣ ಗಣಪತಿಯವರು, ಅರಮಣಮಾಡ ಕ್ರಿಕೆಟ್ ನಮ್ಮೆಗೆ ಎರಡು ಮೈದಾನಗಳ ಸಿದ್ಧತಾ ಕಾರ್ಯ ಭರದಿಂದ ಸಾಗ್ತಾ ಇದ್ದು, ಸುಮಾರು ಇನ್ನೂರೈವತ್ತು ಕ್ರಿಕೆಟ್ ತಂಡಗಳು ಪಾಲ್ಗೊಳ್ಳುವ ನಿರೀಕ್ಷೆ ಹೊಂದಲಾಗಿದ್ದು, ಈಗಾಗಲೇ ಸುಮಾರು ನೂರ ಐವತ್ತು ತಂಡಗಳು ಹೆಸರನ್ನು ನೋಂದಾಯಿಸಿಕೊಂಡಿವೆ. ಈ ಬಾರಿ ಮಹಿಳಾ ಕ್ರಿಕೆಟ್ ಟೂರ್ನಿಯನ್ನ ಆಯೋಜಿಸಲಾಗಿದ್ದು, ಸುಮಾರು ಮೂವತ್ತು ತಂಡಗಳು ಪಾಲ್ಗೊಳ್ಳುವ ನಿರೀಕ್ಷೆ ಇದ್ದು, ಈಗಾಗಲೇ ಹತ್ತು ಮಹಿಳಾ ತಂಡಗಳು ಹೆಸರನ್ನು ನೋಂದಾಯಿಸಿಕೊಂಡಿವೆ. ಸಂಸದ ಪ್ರತಾಪ್ ಸಿಂಹ ಅವರ ಸಂಸದರ ನಿಧಿಯ ಅನುದಾನದಲ್ಲಿ ಮೈದಾನದ ಒಂದು ಬದಿಯಲ್ಲಿ ವೇದಿಕೆಯೊಂದನ್ನು ನಿರ್ಮಿಸುವ ಚಿಂತನೆ ಇದೆ ಎಂದರು.
ನಾನು ಅರಮಣಮಾಡ ಸುಗುಣ ಗಣಪತಿ, ಕ್ರಿಕೆಟ್ ನಮ್ಮೆಯ ವೈಸ್ ಪ್ರೆಸಿಡೆಂಟ್ ಆಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಗ್ರೌಂಡ್ ಪ್ರಿಪರೇಷನ್ ಈಗ ನಡೀತಾ ಇದೆ. ಒಂದು ಇನ್ನೂರ ಐವತ್ತು ಟೀಮು ಬರುವ ನಿರೀಕ್ಷೆಯಲ್ಲಿ ಇದೆ. ಆಗಲೇ ಎಂಟ್ರಿ ಬಂದಿದೆ, ಒಂದು ನೂರು ನೂರೈವತ್ತು ಮೇಲೆ ಬಂದಿದೆ. ಈಗ ಆಲ್ಮೋಸ್ಟ್ ನೂರ ಮೇಲೆ ಬಂದಿದೆ. ಈಗ ಆಲ್ಮೋಸ್ಟ್ ಗ್ರೌಂಡ್ ಎರಡು ಗ್ರೌಂಡು ರೆಡಿಯಾಗಿದೆ. ಇನ್ನು ಮುಂದಕ್ಕೆ ನಮ್ಮ ಎಂ ಪಿ ಫಂಡಿಂದ ಒಂದು ಸ್ಟೇಜನ್ನು ಕಟ್ಟಲಿಕ್ಕೆ ನಾವು ರೆಡಿಯಾಗಿದ್ದೀವಿ. ಈಗ ಆಲ್ಮೋಸ್ಟ್ ಅದು ನಾಳೆ ನಾಡಿದಾಗಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಎಂ ಪಿ ಫಂಡ್ ಪ್ರತಾಪ್ ಸಿಂಹ ಅವರ ಸಹಾಯದಿಂದ ಅದು ಬಂದ ಅಮೌಂಟ್ ಅದು. ಮತ್ತು ನಮ್ಮ ಗ್ರೌಂಡ್ ಪ್ರಿಪರೇಷನ್ ಆಗಲೇ ನಡೀತಾ ಇದೆ. ಎರಡು ಗ್ರೌ ಗ್ರೌಂಡ್ನ ರೆಡಿ ಮಾಡ್ತಾ ಇದ್ದೀವಿ ಈಗ. ಮತ್ತು ಇನ್ನೊಂದು ಗ್ರೌಂಡ್ ಆಗಲೇ ಪ್ರೈಮರಿ ಸ್ಕೂಲಲ್ಲೂ ಅದು ರೆಡಿಯಾಗಿದೆ. ಈಗ ಎಲ್ಲ ಎಲ್ಲರ ಸಹಕಾರನ, ಎಲ್ಲ ಫ್ಯಾಮಿಲಿ ಕುಟುಂಬದ ಸಹಕಾರವನ್ನು ಕೇಳಲಿಕ್ಕೆ ನಾನು ಇಚ್ಛೆ ಬಯಸುತ್ತೇನೆ. ಈಗ ಬಂದ ಎಂಟ್ರಿ ಪ್ರಕಾರ ನೂರೈವತ್ತು ಟೀಮದ ಮೇಲೆ ಈಗ ಎಂಟ್ರಿ ಬಂದಿದೆ. ಈಗ ನಾವು ಎಕ್ಸ್ಪೆಕ್ಟಿಂಗ್ ಇನ್ನೂರ ಐವತ್ತು. ಅದು ಅಲ್ಲದೆ ಲೇಡೀಸ್ ಟೀಮ್ ಆಲ್ಮೋಸ್ಟ್ ಒಂದು ಹತ್ತು ಬಂದಿದೆ ಈಗ ಆಲ್ರೆಡಿ. ಇನ್ನು ನಾವು ಎಕ್ಸ್ಪೆಕ್ಟಿಂಗ್ ಮೂವತ್ತ ಎರಡು ಟೀಮ್ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಈಗ ಎಂಟ್ರಿಗೆ. ಒಳ್ಳೆ ಒಳ್ಳೆ ಪ್ರೈಸ್ ಮನಿನೂ ನಾವು ಇಟ್ಟಿದ್ದೀವಿ. ವುಮೆನ್ಸ್ ವಿಂಗ್ ಅಂತಲೇ ಮಾಡಿದ್ದೀವಿ ನಾವು. ಫ್ಯಾಮಿಲಿ ಕುಟುಂಬ ಕುಟುಂಬದಲ್ಲೇ ನಡೆಯುವಂತಹ ಇದು ಕ್ರಿಕೆಟ್ ನಮ್ಮೆ ಇದು. ಎಲ್ಲರ ಸಹಕಾರವನ್ನು ಕೋರ್ತಾ ಇದ್ದೀವಿ.
ಕ್ರಿಕೆಟ್ ಕಪ್ ಪದಾಧಿಕಾರಿ ಅರಮಣಮಾಡ ಸಂಕೇತ್ ಬೋಪಣ್ಣ ಮಾತನಾಡಿ, ಮೈದಾನದ ಒಂದು ಭಾಗದಲ್ಲಿ ಊಟದ ವ್ಯವಸ್ಥೆ ಕಲ್ಪಿಸಲು ಜಾಗವನ್ನು ಗುರುತಿಸಲಾಗಿದೆ. ಶಾಲಾ ವಿದ್ಯಾರ್ಥಿಗಳು ಹಾಗೂ ಮುಂದೆ ಕ್ರಿಕೆಟ್ ಹಬ್ಬವನ್ನು ಆಯೋಜಿಸುವ ಕೊಡವ ಕುಟುಂಬಗಳಿಗೆ ಅನುಕೂಲವಾಗಲಿ ಎಂಬ ನಿಟ್ಟಿನಲ್ಲಿ ಮೈದಾನದ ಒಂದು ಬದಿಯಲ್ಲಿ ಸುಸಜ್ಜಿತ ವೇದಿಕೆಯನ್ನ ನಿರ್ಮಿಸುವ ಯೋಜನೆಯನ್ನ ಹೊಂದಲಾಗಿದೆ ಎಂದರು.
ಎಲ್ಲರಿಗೂ ನಮಸ್ತೆ. ನಾನು ಅರಮಮಾಡ ಸಂಕೇತ್ ಬೋಪಣ್ಣ. ಇದು ನಮ್ಮ ಮನೆಯವರಾದ ಅರಮಮಾಡ ಅಯ್ಯಪ್ಪ. ಇಲ್ಲಿ ಈ ಸನ್ನಿವೇಶದಲ್ಲಿ ನಾನು ಎರಡು ಮಾತುಗಳನ್ನು ಆಡಬೇಕು ಅಂತ ಬಯಸ್ತಿದ್ದೇನೆ. ಇವು ತಾವು ನೋಡ್ತಿರುವ ಹಾಗೆ ಇದು ನಮ್ಮ ಅರಮಮಾಡ ಪಂದ್ಯದ ಮೊದಲನೇ ಗ್ರೌಂಡು, ಎರಡನೇ ಗ್ರೌಂಡು ಕೆಳಗಡೆ ಆಗ್ತಾ ಇದೆ. ಈ ಗ್ರೌಂಡನ್ನು ನಾವು ವಿಶಾಲವಾಗಿ ಸ್ವಲ್ಪ ಎರಡು ಮೂರು ಕೆಲಸನ ಏನಾಗಿದೆ ಅಂತ ಹೇಳೋದಕ್ಕೆ ನಾನೊಂದು ಮಾಹಿತಿ ಕೊಡೋಣ ಅಂತ ಈ ಮೂಲಕ ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ನಾವು ಈಗ ಫಸ್ಟಾಗಿ ಕೆಳಗಡೆ ನೋಡ್ತಿದ್ದಂತೆ ಈಗ ಹೊಸದಾಗಿ ಒಂದು ಊಟದ ವ್ಯವಸ್ಥೆ, ಫುಡ್ ಕೋರ್ಟ್ ಮಾಡೋದಕ್ಕೆ ಹೊಸದಾಗಿ ಒಂದು ಜಾಗ ಸ್ಥಳವನ್ನು ಮಾಡ್ತಾ ಇದ್ದೇವೆ. ಮತ್ತು ಈ ಗ್ರೌಂಡನ್ನು ಸುತ್ತಮುತ್ತ ಸ್ವಲ್ಪ ಅಗಲಕರಣವಾಗಿ ಮಾಡಿ ಇಲ್ಲಿ ಒಂದು ಈ ಕಡೆ ಭಾಗದಲ್ಲಿ ಒಂದು ಪರ್ಮನೆಂಟ್ ಸ್ಟೇಜ್ ಮಾಡುವ ಒಂದು ಯೋಚನೆ ಇದೆ.
ಈ ಸಂದರ್ಭ ಅರಮಣಮಾಡ ಅಯ್ಯಪ್ಪ ಹಾಜರಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಈಗ ಲಾಸ್ಟ್ಗೆ ஒரு ಒನ್ ವೀಕ್ ಮುಂದೆ ಅವ್ರು ಫೋನ್ ಮಾಡೋ ಅಕ್ಕ ಬಾ ಕಾಲು ಗಿಲ್ಲಲ್ಲ.